ಬನ್ನಿ ಗೆಳೆಯರೆ, ಇಲ್ಲಿ ಚೆಂಡು ಹೂವಿನ ತೋಟಕ್ಕೆ ಬಂದಿದ್ದೀವಿ ನಾವು ನೋಡೋಕೆ ಅಂತ ಹೇಳ್ಬಿಟ್ಟು. ನಮ್ಮ ರೈತ ಇದ್ದಾರೆ. ಈ ಚೆಂಡು ಹೂವಿನ ಬಗ್ಗೆ ಇದು ಹೇಗೆ ಬೆಳೆ ಬೆಳೆಯೋದ್ರ ಬಗ್ಗೆ ಏನು ಹೇಳ್ತಾ ಅಂತ ಕೇಳೋಣ ಬನ್ನಿ. ಇದು ಎಷ್ಟೇ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ ಹೊಲ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಇದು ಹೂ ಚೆಂಡು ಹೂವು ಹೌದಲ್ವಾ? ಈಗ ಎಷ್ಟು ವರ್ಷದಿಂದ ನೀವು ಬೆಳೆ ಬೆಳೀತಾ ಇದ್ದೀರಾ ಇದು?
ನಾವು ಇವಾಗ ಮೂರು ವರ್ಷದಿಂದ ಬೆಳಿತಾ ಇದೀವಪ್ಪ.
ಮೂರು ವರ್ಷದಿಂದ ಬೆಳೀತಾ ಇದ್ದೀರಾ, ಕಂಟಿನ್ಯೂ ಬೆಳೀತಾ ಇದ್ದೀರಾ.
ಮೂರು ವರ್ಷದಿಂದ ಕಂಟಿನ್ಯೂ ಬೆಳಿತಿದ್ದೀವಿ. ಹ್ಞೂ
ಈಗ ಚೆಂಡು ಹೂವಿನ ಬದಲು ನಮಗೆ ಈ ಜೋಳ, ರಾಗಿ ಆ ಥರ ಊಟ ಇಡ್ಬೋದಲ್ಲ ನೀವು?
ಇಡ್ಬೋದು, ಆದ್ರೆ ನಮ್ಗೆ ಯಾಕಂದರೆ ದಿನಾಲೂ ಹೂವಿನ ಹಾರಕ್ಕೆ ಹೂವಕ್ಕೆ ಅವಕ್ಕೆ ಇದು ವ್ಯಾಪಾರಕ್ಕೆ ಹೋಗೋದ್ರಿಂದ ಸ್ವಲ್ಪ ಅದರಿಂದ ಒಂದು ನಾಲ್ಕು ರೂಪಾಯಿ ಉಳಿತೈತೆ ಅಂತ ಅಂದ್ಕೊಂಡಿದ್ದೇವೆ.
ಹಾಂ ಹಾಂ ಹಾಂ
ಅದಕ್ಕಾಗಿ ನಾವೇನು ಭಾಳ ಇಡೋದಿಲ್ಲ, ಒಂದು ಎಕರೆ ಅಲ್ಲ ಅರ್ಧ ಎಕರೆ ಮುಕ್ಕಾಲು ಎಕರೆ ಇಡ್ತಾಯಿದ್ದೀವಿ.
ಹ್ಞೂ
ಈಗ ಆಟ್ರಾಗ ನಮ್ಗೆ ಒಳ್ಳೆಯ ಉತ್ತಮವಾದ ಬೆಳೆ ಸಿಗ್ತಾ ಇದೆ.
ಹೌದು.
ಮತ್ತು ಅದ್ರ ಹೆಚ್ಚಿಗಾಗಿ ನಾವು ಚೆಂಡಿನ ತೋಟ ಮಾಡ್ತಾಯಿದ್ದೀವಿ.
ಈಗ ನೀವು ಬೀಜ ಅಥವಾ ಸಸಿ ತಂದು ನೆಡ್ತೀರಾ ಇಲ್ಲಿ?
ನಾವು ಸಸಿ ತಂದನ ಅಲ್ಲಿದ್ದ ಆಂಧ್ರ ಮದನಪಲ್ಲಿ ಅಂತಂದೇಳಿ ನಮ್ಗೆ ಅಲ್ಲೇ ಪರಿಚಯ ಇರೋದು.
ಹಾಂ
ಅಲ್ಲಿದ್ದ ನಾವು ಸಸಿ ತರ್ತಾ ಇದ್ದೇವೆ. ಆ ಸಸಿ ತಗೊಂಬಂದು ಇಲ್ಲಿ ನಾಟ್ಯ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಈಗ ಇಲ್ಲಿಗೆ ಬಂದು ಕರೆಕ್ಟು ಮೂರು ತಿಂಗಳಾಗೈತೆ.
ಮೂರು ತಿಂಗಳಿಗೆ ಇಷ್ಟು ಗಿಡ ಹೈಟ್ ಬೆಳೀತಾ ಇದು, ಇಷ್ಟು ಹೈಟ್ ಆಗುತ್ತೆ.
ಹಾಂ, ಮೂರು ತಿಂಗ್ಳಿಗೆ ಇಷ್ಟು ಹೂವು ಇಷ್ಟು ಹೂವು ಆಗ್ತೈತೆ ಅದು. ಹ್ಞೂ
ಇದಕ್ಕೇನು ರೋಗ ಅಥವಾ ಏನಾದರೂ ಸಿಂಪರಣೆ ಔಷಧ?
ಏ ಔಷಧ ಹೊಡಿತಾಯಿದ್ದೀವಿ. ಯಾವ್ದನ್ನ ಬ ನುಸಿದೋಮ ಒಂದು ಸ್ವಲ್ಪ ಎಲೆ ಮಚ್ಚೆ ಚುಕ್ಕೆ ರೋಗ ಬೀಳ್ತೈತೆ.
ಹಾಂ ಹಾಂ ಹಾಂ
ಆ ಚುಕ್ಕೆ ರೋಗ ಬೀಳ್ತಕ್ಕಂಥದ್ದಕ್ಕೆ ಸ್ವಲ್ಪ ಎಣ್ಣೆ ಔಷಧ ಅಂಗಡಿಯಾಗ ಔಷಧ ತರ್ತಾಯಿದ್ದೀವಿ.
ಹಾಂ
ಅದು ಹೊಡೆದ್ಮೇಲೆ ಆಯ್ತು. ಈ ಥರ ಹಿಂಗೆ ಆಗ್ತದೆ ನೋಡಿರಿ ಅದು ಕಲರ್.
ಕಲರ್.
ಹ್ಞೂ ಹೂವು ಈ ಥರ ಹಿಂಗೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕಾದಾಗ ಒಂದು ಒಂದು ಸಲ ಎರಡು ಸಲ ಮದ್ದು ಹೊಡ್ಕೊಂಬಿಟ್ರೆ ಕ್ಲಿಯರ್ ಆಗ್ತತೆ.
ಹ್ಞೂ ಈಗ ಅಲ್ಲಿ ಅಲ್ಲಿ ಬನ್ನಿ ಹೋಗೋಣ. ಅಲ್ಲಿ ಏನೋ ರೆಡ್ ಹೂ ಇದೆ ಅಲ್ವಾ, ಅದು ಯಾಕೆ ಚೇಂಜ್ ಮಾಡಿದ್ದೀರಾ ಅದು ಇದು ಸ್ವಲ್ಪ?
ಹ್ಞೂ ಇಲ್ಲ, ಎರಡು ಮಿಕ್ಸ್ ಇದ್ನಪ್ಪ ಅಂದ್ರಾಗಿ ಬೇಸ್ಟ್ ಕಾಣುತ್ತಂತ ಹೂವು ಮಾರೋರು ಹೇಳ್ತಾ ಇದ್ದಾರೆ.
ಹಾಂ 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 ಹ್ಞೂ
ನಾವು ಅದಕ್ಕೋಸ್ಕರಾಗಿ ಎರಡು ಕಲರ್ ಇಟ್ಟಿದ್ದೀವಮ್ಮ.
ರೆಡ್ ಕಲರ್, ಅಂದರೆ ರೆಡ್ಡು,
ಹ್ಞೂ ರೆಡ್ ರೆಡ್ ಇತ್ತು, ಯೆಲ್ಲೋ ಕಲರ್.
Yellow colour.
ಹ್ಞೂ
ನೋಡಿ ಗೆಳೆಯರೆ, ಕೃಷಿ ಕೃಷಿಯಲ್ಲಿ ಹೂವಿನ ಪಾತ್ರ ಅತಿ ಹೆಚ್ಚು ಜಾಸ್ತಿ. ಪ್ರತಿಯೊಂದು ದೇವಸ್ಥಾನಕ್ಕೂ ಹಾಗೂ ಎಲ್ಲ ಬಂಧು ಮಿತ್ರರಿಗೂ ಹಬ್ಬ ಹುಣ್ಣಿಮೆ ಬಂದರೆ ಹೂದು ಭಾಳ ಬೇಡಿಕೆ ಇರುತ್ತೆ ಒಂದೊಂದು ಟೈಮಲ್ಲಿ. ಈಗ ಹೂವಿನ ರೇಟ್ ಏನು ಸ್ವಲ್ಪ ನಿಮ್ಗೆ ಏನೇನು ಸಿಕ್ಕಿದೆ?
ಇವಾಗಿನ ರೇಟು ಇಪ್ಪತ್ತು.
ಅರ್ಧ ಓ ಅಲ್ಲ ಅಲ್ಲ ಅರ್ದಿದ್ದೀರಾ ಇವಾಗ ಫಸ್ಟ್ನೇ ಸರಿ?
ಹ್ಞೂ ಹರಿದಿದ್ರು ಅಲ್ಲೇ ಮೊನ್ನೆ ಇದು ಕ್ರಿಸ್ಮಸ್ರ ಹಬ್ಬ ಇತ್ತು,
ಹಾಂ ಹಾಂ ಹಾಂ
ಯಾವುದೋ ಮೊನ್ನೆ ಒಂದು ಹಬ್ಬ ಹತ್ರದ, ಆ ಹಬ್ಬಕ್ಕೆ ಹರಿದಿದ್ದೀವಿ.
ಹಾಂ ಹಾಂ
ಅವಾಗ ಇಪ್ಪತ್ತೈದು ರೂಪಾಯಿ ಹಂಗೆ ಮಾರಿದ್ವಿ.
ಹ್ಞೂ ಹ್ಞೂ
ಮತ್ತು ಈಗ ಈಗ ಕಡಿಮೆ ಹಬ್ಬ ಮುಗಿದ ಕೂಡಲೇ ಈಗ ಹತ್ತು ಹಾಂ ಹದಿನೈದು ಹದಿನ ಹದಿನೈದು ಹದಿನೈದು ರೂಪಾಯಿ ಕೆ ಜಿ ಹೋಗ್ತೈತೆ.
ರೇಟ್ ಕಡಿಮೆ ಆಗುತ್ತೆ, ರೇಟ್ ಕಡಿಮೆ ಆಗುತ್ತೆ.
ನಾಳೆ ದಸರಾ ಬಂತಂದ್ರೆ ನಲ್ವತ್ತೈವತ್ತು ರೂಪಾಯಿ ಕೆ ಜಿ ಸಿಗ್ತೈತೆ ರೀ.
ಹ್ಞೂ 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 ಅಂದರೆ ಸ್ವಲ್ಪ ನಮ್ಮ ಜೋಳ ಆ ಥರ ನೋಡ್ಕೊಂಡ್ರೆ ಇದು ಸ್ವಲ್ಪ ಉತ್ತಮ ಅಂದರೆ.
ಹ್ಞೂ ಇಷ್ಟಂತ ಐತೆ. ಅದಕ್ಕಿಂತ ಸ್ವಲ್ಪ ಉತ್ತಮ ರೀ. ಇದಕ್ಕಂದ್ರೆ ಹಂದಿ ಕಾಟ ಇಲ್ಲ, ಕಳ್ಳಿ ಕಾಟ ಇಲ್ಲ, ಹಾಂ ಪ್ರಾಣಿ ಕಾಟ ಏನಿಲ್ಲ.
ಹಾಂ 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 ಪ್ರಾಣಿಗಳು. ಹಾಂ ಹಾಂ
ಇದೇನು ಹೂವಿಂದಂದೇ ಅಷ್ಟು ನಮಗೆ ಸಿಗುತ್ತೆ.
ಹೌದು ಹೌದು. ಮತ್ತು ಇದಕ್ಕೆ ಇದು ಮತ್ತೆ ನೆಕ್ಸ್ಟ್ ವರ್ಷ ಮತ್ತೆ ಇಡಿ ಇಡ್ತೀರಾ ಇದು?
ಇಡ್ತಾರೆ, ನಾವು ನೆಕ್ಸ್ಟ್ ಇಟ್ಟೇ ಇಡ್ತಾರೆ, ಜಾಸ್ತಿ ಇಡೋದಲ್ಲ. ಒಂದು ಅರ್ಧ ಎಕರೆ ಇಟ್ಟು ಅತ್ತಾಗ ಹೌದಲ್ಲ ಅಲ್ಲ ಮಂಗ್ಳಾರ್ದು ಅಷ್ಟು ಇಡ್ತಾರೆ.
ಹಾಂ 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 ಮತ್ತು ಇದರಿಂದ ನಿಮಗೆ ಆಗುವ ಮತ್ತೆ ಯಾವ್ದಾನ ಔಷಧಕ್ಕೆ ಯಾವ್ದಕ್ಕನ ಒಯ್ತೀರಾ ಇವು?
ಇಲ್ಲ ರೀ, ಇದು ಇದ್ರಾಗ ಔಷಧಿ ಕೂಡ ಬರ್ತದೆ ಬೇರೆ.
ಹಾಂ ಹಾಂ
ಆ ಸಸಿ ಇಟ್ರೆ ಹತ್ತು ರೂಪಾಯಿ ಕೆ ಜಿ ಹಂಗೆ ಹೂವು.
ಹಾಂ ಹಾಂ
ಅದನ್ನೇನು ಒಂದೊಂದು ಎಕರೆಗೆ ಹದಿನೈದು ಹದಿನೈದರಿಂದ ಹತ್ತು ಟನ್ ಹನ್ನೆರಡು ಟನ್ ಕೂಡ ಬರ್ತದಂತೆ.
ಹಾಂ ಹಾಂ
ಅದನ್ನ ಇಡ್ಬೇಕಂತ ಮುಂದಕ್ಕೆ ಎಷ್ಟು ಮಟ್ಟ ಅನ್ಕೊಂಡಿದ್ದಾರೆ ನಾವು.
ಹಿಂಗೆ ಇಡ್ಬೇಕಂತ ಅನ್ಕೊಂಡ್ರಿ ನೀವು?
ಹ್ಞೂ, ಇಟ್ಕೊಂಡಿದ್ದಾರೆ. ಮುಂದಕ್ಕೆ ಒಂದು ಎರಡು ಎಕರೆ ಇಡ್ಬೇಕು ರೀ ನಾವು.
ನೋಡಿ ಗೆಳೆಯರೇ, ರೈತರು ಹೇಳ್ತಿದ್ದಾರೆ ಚೆನ್ನಾಗಿ ಹೂ ಬೆಳೀತಾ ಇದೆ.
ಸಸಿ ಅವರೇ ಕೊಡ್ತಾರೆ, ಬೀಜ ಸಸಿ ಬಿ ಎಲ್ಲ ಅವರೇ ಕೊಡ್ತಾರೆ.
ಹೊಲಗುಟ. ಹಾಂ ಹಾಂ ನಿಮ್ಮ ಶ್ರಮ ನಿಮ್ಮ ಶ್ರಮ ಆಗಿರ್ಬೇಕಲ್ಲಿ.
ಏನು ನಮ್ಮ ನೀರು ಹೊಲ ಅಂದೇ ನಾವು ಸರಿಯಾಗಿ ಬಳಸಿಕೊಟ್ರೆ, ನಮ್ಮ ಶ್ರಮನ ಪ ಪಟ್ಟು ಮಾಡಿಕೊಟ್ರೆ ನಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ಯಾರ ಅವರು. ಅದೇ ರೀತಿ ಮಾಡ್ಬೇಕು ರೀ.
ಹಾಂ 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 ಹಾಂ
ಯಾರನ್ನ ರೈತರು ಇದ್ರು ಕೂಡ ಮಾಡ್ಬೋದು ರೀ, ಮಾಡ್ಬೋದು.
ಮಾಡ್ಬೋದಾ? ಹಾಂ
ಯಾಕಂದರೆ ಗ್ಯಾರಂಟಿ ಕೂಡ ಕೊಟ್ಟಾರೆ. ಇಲ್ಲೇ ಭಾರ ಜಾಸ್ತಿ ದೂರ ಬಿಡಲ್ಲ, ನಮ್ಮ ಕೊಪ್ಪಳ ಜಿಲ್ದಾರೆ ಅವರೇ ಅಲ್ಲೇ ಫ್ಯಾಕ್ಟ್ರಿ ಇರೋದು, ಅಲ್ಲೇ ಅವರೇ ತಗೊಂತಾ ಇದೀವಿ ಅಂತ ಹೇಳ್ತಿದಾರೆ.
ಹಾಂ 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 ಹಾಂ
ಅವ್ರದ್ದೇ ಗಾಡಿ ಬಂದು ಅವರೇ ತೂಕ ಮಾಡ್ಕೊಂಡು ನಾವೇನೋ ಬರ್ದು ಕುಂಪೆ ಹಾಕಿ ಕೊಡ್ಬೇಕಷ್ಟೇ.
ಹಾಂ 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 ಹೌದು, ಒಳ್ಳೆ ಬೆಲೆ ಸಿಗುತ್ತಲ್ವ ಅವ್ರ ಕಡೆ?
ತುರ್ಕೊಂಡು ಹೋಗೋ ಜವಾಬ್ದಾರಿ ಅವ್ರದ್ದೇ. ನೋಡಿ, ಹತ್ತು ರೂಪಾಯಿ ಕೆ ಜಿ ಹಂಗೆ ಮಿನಿಮಮ್ ರೀ, ನೀವು ಯಾವಾಗನ ತುಂಬ್ಕೊಂಡು ಹೋಗು ಅಂತ ಹೇಳ್ಯಾರ.
ಹಾಂ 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 ಇದು ನಾಳೆ ಹಬ್ಬಕ್ಕೆ ಕರಿತೀರಾ?
ಹಾಂ, ಹಬ್ಬಕ್ಕೆ ಕರಿತಾ ಇದ್ದೀವಿ.
ಹಾಂ ಹಾಂ okay, thank you.
ಹ್ಞೂ, Thank you.
ನಮಸ್ಕಾರ.
ನಮಸ್ಕಾರಪ್ಪ ತಿಮ್ಮಪ್ಪರೇ.